ಸೌಹಾರ್ದ ಕರ್ನಾಟಕದ ವತಿಯಿಂದ ಇದೇ ತಿಂಗಳು ಜನವರಿ ಹದಿನೇಳರಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಗುಲ್ಬರ್ಗಾದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಅಂತನ್ನುವಂಥದ್ದನ್ನು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಸೌಹಾರ್ದ ಕರ್ನಾಟಕ ಎಲ್ಲರನ್ನೂ ಒಳಗೊಂಡಿರುವಂತಹ ಒಂದು ವಿಶಾಲವಾದಂಥ ಒಂದು ವೇದಿಕೆಯಾಗಿ ಸೌಹಾರ್ದತೆಯನ್ನು ಎತ್ತಿ ಹಿಡಿಲಿಕ್ಕೆ ನಮ್ಮ ಒಂದು ಮುತುವರ್ಜಿ ಮತ್ತು ಪ್ರಯತ್ನಗಳು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಗುಲ್ಬರ್ಗದಲ್ಲಿ ನಾವು ಬಹು ಸಂಸ್ಕೃತಿಯನ್ನು ಪ್ರತಿಪಾದನೆ ಮಾಡುವ ಒಂದು ಸಮಾವೇಶ ಅಥವಾ ಉತ್ಸವವನ್ನು ಮಾಡ್ತಿರುವಂಥದ್ದಕ್ಕೆ ಭಾಳ ಮುಖ್ಯವಾದಂಥ ಕಾರಣ, ಇವತ್ತು ನಮ್ಮಲ್ಲಿ ಭಾರತ ದೇಶದ ಸಂಸ್ಕೃತಿ ವೈವಿಧ್ಯತೆಯನ್ನು ಒಳಗೊಂಡಿರುವಂಥ ಬಹುತ್ವವನ್ನು ಒಳಗೊಂಡಿರುವಂಥದ್ದೇ ನಮ್ಮ ಸಂಸ್ಕೃತಿಯ ಒಂದು ವಿಶಿಷ್ಟತೆ, ಅದು ಅದೇ ನಮ್ಮ ಬಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ವಿರೋಧವಾಗಿ ಏಕ ಸಂಸ್ಕೃತಿಯನ್ನು ಹೇರುವಂಥ ಪ್ರಯತ್ನಗಳು ನಿರಂತರವಾಗಿ ನಡೀತಾ ಬಂದಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಒಂದು ಮತಧರ್ಮವನ್ನೇ ಭಾರತದ ಸಂಸ್ಕೃತಿ ಅಂತಂದೇಳಿ ಬಿಂಬಿಸುವಂತಹ ಮತೀಯವಾದವನ್ನು ಪ್ರತಿಪಾದಿಸುವಂತಹ ಪ್ರಯತ್ನಗಳು ಭಾಳ ವ್ಯಾಪಕವಾಗಿ ಕೂಡ ನಡೀತಾ ಇದ್ದಾವೆ ಅಂತ ಅನ್ನುವಂಥದ್ದು. ಇಂಥ ಸನ್ನಿವೇಶದ ಎದುರಿನಲ್ಲಿ ನಮ್ಮದೇ ಆದಂತಹ ನಾಡಿನ ವಿಶಿಷ್ಟ ಪರಂಪರೆಯನ್ನು ನಾವು ಜನರ ಎದುರಿನಲ್ಲಿ ತೆರೆದಿಡಬೇಕು, ಪ್ರತಿಪಾದನೆ ಮಾಡಬೇಕು ಅಂತಂದು ಅನ್ನುವಂಥದ್ದು ಇದರ ಮುಖ್ಯವಾದಂಥ ಒಂದು ಆಶಯ ಆಗಿದೆ ಅಂತ ಅನ್ನೋದು. ಸೌಹಾರ್ದ ಕರ್ನಾಟಕದ ವತಿಯಿಂದ ಇದೇ ತಿಂಗಳು ಜನವರಿ ಹದಿನೇಳರಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ಗುಲ್ಬರ್ಗಾದಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಬಹುತ್ವ ಸಂಸ್ಕೃತಿ ಭಾರತೋತ್ಸವ ಅಂತನ್ನುವಂಥದ್ದನ್ನು ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಸೌಹಾರ್ದ ಕರ್ನಾಟಕ ಎಲ್ಲರನ್ನೂ ಒಳಗೊಂಡಿರುವಂತಹ ಒಂದು ವಿಶಾಲವಾದಂಥ ಒಂದು ವೇದಿಕೆಯಾಗಿ ಸೌಹಾರ್ದತೆಯನ್ನು ಎತ್ತಿ ಹಿಡಿಲಿಕ್ಕೆ ನಮ್ಮ ಒಂದು ಮುತುವರ್ಜಿ ಮತ್ತು ಪ್ರಯತ್ನಗಳು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಗುಲ್ಬರ್ಗದಲ್ಲಿ ನಾವು ಬಹು ಸಂಸ್ಕೃತಿಯನ್ನು ಪ್ರತಿಪಾದನೆ ಮಾಡುವ ಒಂದು ಸಮಾವೇಶ ಅಥವಾ ಉತ್ಸವವನ್ನು ಮಾಡ್ತಿರುವಂಥದ್ದಕ್ಕೆ ಭಾಳ ಮುಖ್ಯವಾದಂಥ ಕಾರಣ, ಇವತ್ತು ನಮ್ಮಲ್ಲಿ ಭಾರತ ದೇಶದ ಸಂಸ್ಕೃತಿ ವೈವಿಧ್ಯತೆಯನ್ನು ಒಳಗೊಂಡಿರುವಂಥ ಬಹುತ್ವವನ್ನು ಒಳಗೊಂಡಿರುವಂಥದ್ದೇ ನಮ್ಮ ಸಂಸ್ಕೃತಿಯ ಒಂದು ವಿಶಿಷ್ಟತೆ, ಅದು ಅದೇ ನಮ್ಮ ಬಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ವಿರೋಧವಾಗಿ ಏಕ ಸಂಸ್ಕೃತಿಯನ್ನು ಹೇರುವಂಥ ಪ್ರಯತ್ನಗಳು ನಿರಂತರವಾಗಿ ನಡೀತಾ ಬಂದಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಒಂದು ಮತಧರ್ಮವನ್ನೇ ಭಾರತದ ಸಂಸ್ಕೃತಿ ಅಂತಂದೇಳಿ ಬಿಂಬಿಸುವಂತಹ ಮತೀಯವಾದವನ್ನು ಪ್ರತಿಪಾದಿಸುವಂತಹ ಪ್ರಯತ್ನಗಳು ಭಾಳ ವ್ಯಾಪಕವಾಗಿ ಕೂಡ ನಡೀತಾ ಇದ್ದಾವೆ ಅಂತ ಅನ್ನುವಂಥದ್ದು. ಇಂಥ ಸನ್ನಿವೇಶದ ಎದುರಿನಲ್ಲಿ ನಮ್ಮದೇ ಆದಂತಹ ನಾಡಿನ ವಿಶಿಷ್ಟ ಪರಂಪರೆಯನ್ನು ನಾವು ಜನರ ಎದುರಿನಲ್ಲಿ ತೆರೆದಿಡಬೇಕು, ಪ್ರತಿಪಾದನೆ ಮಾಡಬೇಕು ಅಂತಂದು ಅನ್ನುವಂಥದ್ದು ಇದರ ಮುಖ್ಯವಾದಂಥ ಒಂದು ಆಶಯ ಆಗಿದೆ ಅಂತ ಅನ್ನೋದು.